ಹೇ ಹೀರೋ ತಾಮ್ರೆ ಜರಾ ಅಂತ. ಕಾಲೇಜಿಂದ ಬಂದ್ಮೇಲೆ ವಿಡಿಯೋ ಕಾಲಲ್ಲಿ ರಿಹರ್ಸಲ್ ಮಾಡಿಸ್ತಿದ್ರು ಸರ್. ಇಲ್ಲ, ನಾ ಹೇಳ್ತಿದ್ದೆ, ಸರ್ ಲೇಟ್ ಆಗುತ್ತೆ ಬರುವಾಗ. ಇಲ್ಲಮ್ಮ, ಒಂದು ಅರ್ಧ ಗಂಟೆ ಆದ್ರೂ ಬೇಕೇ ಬೇಕು, ಯಾಕಂದ್ರೆ ಅಲ್ಲಿ ನಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಇಂಪಾರ್ಟೆಂಟ್.
ಶಾಪ್ನ ಸೇಲ್ ಗರ್ಲ್ ಆಗಿರ್ತೀನಿ. ಅಂದ್ರೆ ಬನ್ನಿ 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 ತಗೊಳ್ಳಿ. ಮಹಾರಾಷ್ಟ್ರದಲ್ಲಿ ಆ ಶಾಪ್ ಅವರು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಿದ್ರು. ಅಂದ್ರೆ ಡೈರೆಕ್ಟರ್ ಸರ್ ಅವ್ರ ಹತ್ರ ವರ್ಡಿಂಗ್ಸ್ ಕೇಳ್ತಿದ್ರು. ಸೊ ಅವ್ರು ಹೇಳ್ಕೊಡ್ತಿದ್ರು. ನಾನು ಏನೋ ಟೈಮ್ ವೇಸ್ಟ್ ಮಾಡಿ ಹೇಳ್ತಿದ್ದೆ. ಅಂಜನ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ನಂದು ತುಂಬಾ ಮಿಸ್ಟೇಕ್ಸ್ ಆಗ್ತಿತ್ತು ಟೇಕಲ್ಲಿ ಇರ್ಬೇಕಾದ್ರೆ, ಅಂದ್ರೆ ನನ್ನ ಲ್ಯಾಂಗ್ವೇಜ್ ಇದಕ್ಕೆ. ಮನಾಲಿನಲ್ಲೂ ಹಾಗೆ ಮೈನಸ್ ಟೆಂಪ್ರೇಚರ್ ಅಲ್ಲಿ ಇದಿತ್ತು, ಶೂಟ್ ಇತ್ತು. ಒಂದು ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನನ್ನ ಬ್ರೀದಿಂಗ್ಗೆ ಸ್ಟಾಪ್ ಆಗಿತ್ತು. ನನ್ನ ಕ್ಯಾರೆಕ್ಟರ್ ತುಂಬಾ ಬಬ್ಲಿ ಬಬ್ಲಿ ಟೈಪ್ ಇದೆ. ಮರಾಠಿ ಹುಡುಗಿ, ಚಟ್ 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 ಮಾತಾಡ್ತಾರೆ. ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ. ಆದ್ಮೇಲೆ ಲವ್ ಸ್ಟೋರಿಗೆ ಲವ್ ಸ್ಟೋರಿನೂ ಇದೆ. ಆದ್ಮೇಲೆ ಇಮೋಷನ್ಸ್ಗೆ ಫುಲ್ ಆಫ್ emotions ಇದೆ. ಒಂದೊಂದು ಸೀನಲ್ಲಿ ನಿಮ್ಗೆ ನಂಗನ್ಸಿದ ಪ್ರಕಾರ ಮೋಸ್ಟ್ಲಿ ಲಾಸ್ಟ್ಗೆ ನೀವು ಕಣ್ಣೀರ್ ಹಾಕಬಹುದು ಅಂತ ಅನ್ಸುತ್ತೆ. ನಾವ್ ಇವಾಗ ಜಸ್ಟ್ ಬೆಳಿತಿದೀವಷ್ಟೇ, ಅಷ್ಟು ನೋನ್ ಫೇಸಸ್ ಯಾರು, ನಾನಂತೂ ಅಲ್ಲ ನೋನ್ ಫೇಸಸ್.
ಹೌದು.
ಯಾವಾಗ ಯಾವಾಗ ಏಪ ನಿನ್ನ ಮೂವಿ ಅಂತ ಹಾಗೆಲ್ಲ ಕೇಳ್ತಾರೆ. ಕಾಲೇಜಲ್ಲಿ ಒಂದು ಏನು ಫಂಕ್ಷನ್ ಮಾಡ್ತಾರೆ, ಈ ಅಸೋಸಿಯೇಷನ್ಸ್ ಇದ್ದು ಎಲ್ಲ. ಮ್ಯಾಮ್ಗೆ ಅವ್ರ ಪ್ರಿನ್ಸಿಪಲ್ಗೆ ಮುಂಚೆನೆ ಹೇಳಿರ್ತೀನಿ, ಸರ್ ಇಂಥದ್ದು ಸ್ವಲ್ಪ ಹೇಳ್ಬಿಡಿ, ಯಾಕಂದ್ರೆ ಜನ ಸೇರೋ ಅಲ್ಲಿ ಅದ್ ಬಾಯಿಂದ ಬಾಯಿಗೆ ಹರಡ್ಲಿ ಅಂತ.
ಹರಡ್ಲಿ.
Yello Jogappa Ninnaramane 21ನೇ ಫೆಬ್ರವರಿಗೆ ಬರ್ತಾ ಇದೆ. ಎಲ್ರೂ ಬನ್ನಿ, ಸಪೋರ್ಟ್ ಮಾಡಿ, ಹೀಗೆ ಪ್ರೀತಿ ತೋರಿಸಿ.
ನಮಸ್ಕಾರ, ಫಿಲ್ಮ್ ಮೇಕರ್ ಕೌನ್ಸಿಲ್ಗೆ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಎಪಿಸೋಡ್ ಜೊತೆ ಬಂದಿದ್ದೀನಿ. ಇದೇ ಫೆಬ್ರವರಿ 21ಕ್ಕೆ Yello Jogappa Ninnaramane ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾದ Heroin Venya Rai ಅವರು ನಮ್ಮ ಜೊತೆ ಮಾತಾಡೋದಕ್ಕೆ ಬಂದಿದ್ದಾರೆ. ಅವರ ಸಿನಿಮಾದ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಹಾಗೆಯೇ FMC ಪ್ರೇಕ್ಷಕರನ್ನ ಇನ್ವೈಟ್ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ಅವ್ರ ಜೊತೆ ಮಾತಾಡೋಣ, ಅವರ ಸಿನಿಮಾ ಜರ್ನಿ ಹೇಗಿತ್ತು, ಹಾಗೇನೆ ಈ ಫಿಲ್ಮಲ್ಲಿ ಏನು ವಿಶೇಷತೆ ಇದೆ, ನೀವುಗಳು ಯಾಕೆ ಈ ಸಿನಿಮಾಗೆ ಬರಬೇಕು ಅಂತ ಅವ್ರ ಮಾತಲ್ಲೇ ಕೇಳ್ಕೊಂಡು ಹೋಗೋಣ. Hi Venya, congratulations.
Hello, thank you ma'am.
First ಒಂದು ಕ್ಯೂರಿಯಾಸಿಟಿ ನನಗೆ, ಇವರ ಹೆಸರು Venya Rai ಅಂತ. What is Venya and when is Venya?
ಇಲ್ಲ, ವೆನ್ಯಾ ಅಂದ್ರೆ ಲವೆಬಲ್ ಅಂತ ಅರ್ಥ. ಅದು ಆಕ್ಚುಲಿ ಸ್ಯಾನ್ಸ್ಕ್ರಿತ್ ವರ್ಡಿಂಗ್ ಬರುತ್ತೆ.
Okay, nice. So 21ಗೆ Venya is giving good news. Venya ಅಂತ ಕೇಳಿದ್ರೆ ಆನ್ 21st ಅಂತ ಹೇಳ್ತಾರೆ. ಏನು ಅಂತ ಕೇಳಿದ್ರೆ ನಮ್ಮ ಅರಮನೆಗೆ ಬನ್ನಿ ಅಂತ ಹೇಳ್ತಾರೆ. ಅರಮನೆಯ ರಾಣಿ. ಸೊ ಈ ರಾಣಿ ಜೊತೆ ಮಾತಾಡ್ತಾ ಹೋಗೋಣ. ಸೊ ಇದು ನಿಮ್ದು ಥರ್ಡ್ ಸಿನಿಮಾ. First one is ಆರಾಟ ಅಂಡ್ ಭಾವಪೂರ್ಣ ಅಂಡ್ ಆರಾಟ. ಇದು ಫುಲ್ ಫ್ಲೆಜ್ಡ್ ಆಗಿ ಒಂದು Heroin ಆಗಿ ಈ ಸಿನಿಮಾದ ಮೂಲಕ ಬರ್ತಾ ಇದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ?
ತುಂಬಾ ಕ್ಯೂರಿಯಾಸಿಟಿ ಇದೆ. ಅಂದ್ರೆ ಜನ ಹೇಗೆ ರಿಯಾಕ್ಟ್ ಮಾಡ್ತಾರೆ ಮೂವಿ ನೋಡಿ, ತುಂಬಾ ಎಕ್ಸೈಟ್ ಆಗಿದ್ದೀನಿ. ಅದೇ ನೋಡ್ಬೇಕು ಏನಂತಾರೆ ಅಂತ.
Okay, very nice. ಈ ಸಿನಿಮಾಗೆ ನಿಮ್ಮನ್ನು ಅಪ್ರೋಚ್ ಮಾಡಿದಾಗ, ಈ ರೋಲ್ಗೆ ಅಪ್ರೋಚ್ ಮಾಡಿದಾಗ ಫಸ್ಟ್ ರಿಯಾಕ್ಷನ್, because director Hayavadana ಅವರು ಟೆಲಿವಿಷನ್ ಇಂಡಸ್ಟ್ರಿನಲ್ಲಿ ಅಗ್ನಿಸಾಕ್ಷಿ, ಕಮಲಿ, ನಾಗಿನಿ ಅನ್ನುವಂತಹ ಹಿಟ್ ಧಾರಾವಾಹಿಗಳನ್ನು ಕೊಟ್ಟವರು. ಅಂತ ಡೈರೆಕ್ಟರ್ ಒಬ್ಬರು ಒಂದು ಕಾಲ್ ಮಾಡ್ತಾರೆ, ಒಂದು ಸಿನಿಮಾ ಮಾಡ್ತಿದ್ದೀನಿ, ಇಂಥ ಪಾತ್ರ ಇದೆ ಅಂತ ನಿಮ್ಗೆ ಹೇಳಿದಾಗ how you felt and what was your reaction?
ಇಲ್ಲ, ಆಕ್ಚುಲಿ ಮನೆಯಲ್ಲಿ ಒಪ್ಪಿಗೆ ಇರ್ಲಿಲ್ಲ ಮೂವಿ ಮಾಡೋದು ಅಂತ ಫಸ್ಟಿಗೆ. ಯಾಕಂದ್ರೆ ನಮ್ಮಪ್ಪ actor, ಅಂದ್ರೆ
ಅಪ್ಪ actor, ಮಗಳಿಗೆ ಒಪ್ಪಿಗೆ ಇಲ್ಲ.
ಇಲ್ಲ, ಮನೇಲೆ ಒಪ್ಪಿಗೆ ಇರ್ಲಿಲ್ಲ. ಚಿಕ್ಕಿರುವಾಗ್ಲೇ ಕೇಳ್ತಾ ಇದ್ರು ಮೂವಿ ಮಾಡಿಸಿ ಮಾಡಿಸಿ ಅಂತ. ಸೊ ಅಪ್ಪ ಬೇಡ ಬೇಡ, ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗ್ಲಿ ಮತ್ತೆ ನೋಡೋಣ ಹಾಗೆ ಹೀಗೆ ಅಂದು ಲಾಸ್ಟಿಗೆ ನನ್ನ ಫಸ್ಟ್ ಮೂವಿ ಭಾವಪೂರ್ಣ ಅಂತ ಚೇತನ್ ಮುಂಡಾಡಿ ಅವರು ಡೈರೆಕ್ಟ್ ಮಾಡಿದ್ದಾರೆ. ಅವರು ತುಂಬಾ ಮನೇಲಿ ಪರ್ಮಿಷನ್ ಕೇಳಿ, ಅಮ್ಮನ ಜೊತೆ ಅಪ್ಪ ಅಮ್ಮನ ಜೊತೆ ಮಾತಾಡಕ್ಕೆ ಹೇಳಿ, ಅಲ್ಲಿಂದ ಪರ್ಮಿಷನ್ ಸಿಕ್ಕಿ ತುಂಬಾ ಕಷ್ಟಪಟ್ಟು ಮಾಡಿದ ಮೂವಿ. ಆಮೇಲೆ ಮತ್ತೆ ಭಾವಪೂರ್ಣ ಎಡಿಟ್ ಆಗ್ಬೇಕಾದ್ರೆ ನಮ್ಮ ಡೈರೆಕ್ಟರ್ ಸರ್ Hayavadana ಸರ್ ಅವರು ಚೇತನ್ ಮುಂಡಾಡಿ ಅವ್ರ ಹತ್ರ ಏನೋ ಮಾತಾಡ್ಬೇಕಾದ್ರೆ, ನಾವು ಮೂವಿ ಮಾಡ್ತಿದ್ದೀವಿ, ಹೊಸ ಫೇಸಸ್ ಬೇಕು, ಹೊಸ ಹೀರೋಯಿನ್ ಇದ್ರೆ ಯಾರನ್ನು ಹೇಳಿ ಅಂತ ಹೇಳ್ಬೇಕಾದ್ರೆ ಚೇತನ್ ಮುಂಡಾಡಿ ಹೇಳಿದ್ರಂತೆ ನಮ್ಮ ಮೂವಿ ಆಗ್ತಿದೆ ಎಕ್ಸೆಟ್ರಾ ಎಕ್ಸೆಟ್ರಾ. ಸೊ ಅವರು ಎಡಿಟ್ ಆಗ್ಬೇಕಾದ್ರೆ ನನ್ನ ಒಂದು ಕ್ಲಿಪ್, ಮೂವಿ ಸಾಂಗ್ ಅವ್ರ ಮೂವಿದ್ದು ಏನು ತೋರಿಸಿದ್ರಂತೆ. ಸೊ ಸರ್ ಹೇಳಿದ್ರು ಓಕೆ ಮಾತಾಡ್ತೀನಿ ಅಂತ. ಅಪ್ಪನ್ಗೆ ಕಾಲ್ ಬಂತು, ಮೂವಿ ಮಾಡ್ತಿದ್ದೀವಿ, ಹೀಗೀಗೆ ಆಕ್ಟ್ರೆಸ್ ಬೇಕಿತ್ತು, ಸೊ ನಿಮ್ಮ ಮಗಳು ರೆಕಮೆಂಡ್ ಮಾಡಿದ್ರು ಅಂತ. ಅಪ್ಪ ಬೇಡ ಅಂದ್ಬಿಟ್ರು. ಅಂದ್ರೆ ಮನೇಲಿ ಒಪ್ಪಿಗೆನೆ ಇರ್ಲಿಲ್ಲ.
ಮೊದಲು ಓದ್ಲಿ, ಆಮೇಲೆ ಸಿನಿಮಾ.
ಬೇಕಾದ್ರೂ ಮಾಡ್ಕೊಳ್ಳಿ.
ಹೌದು. ಹೌದು, ಓದು ಓದು ಮುಖ್ಯ ಅಂತ. ಆದ್ಮೇಲೆ ಸೆಕೆಂಡ್ ಟೈಮ್ ಕಾಲ್ ಬಂತು. ಹೀಗೆ ಸ್ವಲ್ಪ ಸ್ಟೋರಿ ಹೇಳಿದ್ರು, ಟ್ರಾವೆಲ್ ಬೇಸ್ಡ್ ಇರುತ್ತೆ. ಆವಾಗ್ಲೂ ಬೇಡ ಅಂದ್ರು. ಬೇಡ, ಇಲ್ಲ ಸರ್, ಮಾಡ್ಸಲ್ಲ ಅಂದ್ರು. ಆಮೇಲೆ Hayavadana ಸರ್ ಉಡುಪಿಗೆ ಬರ್ಬೇಕಾದ್ರೆ ಆವಾಗ ಮತ್ತೆ ಕಾಲ್ ಮಾಡಿದ್ರು, ಜಸ್ಟ್ ಒಂದು ನೋಡೋಣ ಅಂತ, ಮೀಟ್ ಮಾಡೋಣ ಅಂತ.
ಮೀಟ್ ಮಾಡೋಣ ಅಂತ.
ಸೊ ಮಂಗಳೂರಲ್ಲಿ ಆಡಿಷನ್, ಅಪ್ಪನ ಫ್ರೆಂಡ್ ಮನೆಯಲ್ಲಿ ಆಡಿಷನ್ ಕೊಟ್ವಿ. ಅಲ್ಲಿ ಆಡಿಷನ್ ಅಲ್ಲಿ ಓಕೆ, ಪಾಸ್ ಆದೆ.
ಪಾಸ್ ಆದ್ರೆ? ಇಂಚಿನ ಮಾರ್ರೆ, ನೀವು ಕನ್ನಡ ಮಾತಾಡ್ಲಿಕ್ಕೆ ಭಯಂಕರ ಕಷ್ಟ ಪಡ್ತಾರೆ ಆಯ್ತು. ಇವರಿಗೆ ನಾವು ಇದು ನಮ್ಮ ಮಂಗಳೂರು ಭಾಷೆಯಲ್ಲಿ ಈಗ ಮಾತಾಡಿಸ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಈ ಸಿನಿಮಾಕ್ಕೆ ನೀವು ಹೆಂಗೆ ಪ್ರಿಪೇರ್ ಆದ್ರಿ? ಅಂದ್ರೆ ಕ್ಯಾರೆಕ್ಟರ್ ಈಗ ನಿಮ್ಮನ್ನ ಬಂದು ಮೀಟ್ ಮಾಡಿದ್ರು, ಇಂಥ ಒಂದು ಸಿನಿಮಾ ಸ್ಟೋರಿ ಲೈನ್ ಗೊತ್ತಾಯ್ತು ನಿಮಗೆ. ಈಗ ಓಕೆ ಮಾಡ್ತೀನಿ ಅಂತಂದಾಗ ಈ ಪಾತ್ರಕ್ಕೆ ನೀವು ಯಾವ ರೀತಿ ರೆಡಿ ಆದ್ರಿ?
ಹೇಗ್ ರೆಡಿ ಆದೆ ಅಂದ್ರೆ, ನಾನು ಕಾಲೇಜ್ಗೆ ಹೋಗಿ ಬರ್ತಿದ್ದೆ. ಅಂದ್ರೆ ಇದು ರಿಹರ್ಸಲ್ ಮಾಡಿಸ್ಬೇಕಲ್ವಾ, ವಿಡಿಯೋ ಕಾಲ್ ಇಟ್ಟು ಕಾಲೇಜಿಂದ ಬಂದ್ಮೇಲೆ ವಿಡಿಯೋ ಕಾಲಲ್ಲಿ ರಿಹರ್ಸಲ್ ಮಾಡಿಸ್ತಿದ್ರು ಸರ್. ಇಲ್ಲ, ನಾ ಹೇಳ್ತಿದ್ದೆ, ಸರ್ ಲೇಟ್ ಆಗುತ್ತೆ ಬರುವಾಗ. ಇಲ್ಲ ಅಮ್ಮ, ಒಂದು ಅರ್ಧ ಗಂಟೆ ಆದ್ರೂ ಬೇಕೇ ಬೇಕು, ಯಾಕಂದ್ರೆ ಅಲ್ಲಿ ನಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಇಂಪಾರ್ಟೆಂಟ್. ಸೊ ವಿಡಿಯೋ ಕಾಲ್ ಮೂಲಕ Hayavadana ಸರ್ ಇವರಿಗೆ ಪ್ರಾಕ್ಟೀಸ್ ಮಾಡಿಸಿ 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 ಫುಲ್ ಫ್ಲೆಜ್ಡ್ Heroin ಮಾಡಿ ಈಗ 21ಗೆ ಕರ್ಕೊಂಡು ಬರ್ತಾ ಇದ್ದಾರೆ ಅರಮನೆಗೆ.
ಹಾ.
ನಿಮ್ಮನ್ನು ಕೂಡ ಇನ್ವೈಟ್ ಮಾಡೋದಕ್ಕೋಸ್ಕರ ಅವರ ರಾಣಿ ಬಂದು ಕೂತಿದ್ದಾರೆ. ಸೊ ಎಲ್ಲೋ ಜೋಗಪ್ಪ ಅರಮನೆ ಏನಿದು, ಏನ್ cinema? What you want to tell to the audience?
Yello Jogappa Ninnaramane ಈ ಸಿನಿಮಾದಲ್ಲಿ ಎಲ್ಲ ಬರುತ್ತೆ. ಅಂದ್ರೆ ಒಂದು ಫ್ಯಾಮಿಲಿ ಬೇಸ್ ಬರುತ್ತೆ, love story ಬರುತ್ತೆ, ಆದ್ಮೇಲೆ ಇಮೋಷನಲ್ ಆಗಿ ಟಚ್ ಆಗೋ ಸೀನ್ಸ್ ಬರುತ್ತೆ, ಆದ್ಮೇಲೆ ಕರ್ನಾಟಕ, ಆದ್ಮೇಲೆ ಪಂಢರಪುರ ಮರಾಠಿ ಗರ್ಲ್, ಆದ್ಮೇಲೆ ತಮಿಳ್ನಾಡು ಗರ್ಲ್, ಫುಲ್ ಎಲ್ಲ ಮಿಕ್ಸ್ ಆಗಿ ಒಂದು ಕಂಬೈನ್ ಆದ ಮೂವಿ ಅಂದ್ರೆ ಎಲ್ಲೋ ಜೋಗಪ್ಪ ನಿನ್ನರಮನೆ.
ಅಂದ್ರೆ ಒಂದು ಟ್ರಾವೆಲಿಂಗ್ ಸ್ಟೋರಿ.
ಹಾ, ಟ್ರಾವೆಲಿಂಗ್ ಸ್ಟೋರಿ ಬರುತ್ತೆ.
ನಾನು ತಿಳ್ಕೊಂಡ ಮಟ್ಟಿಗೆ ಈ ಸಿನಿಮಾ ಒಂದು ಟ್ರಾವೆಲಿಂಗ್ ಸ್ಟೋರಿ ಆದ್ರೆ ಒಂದು ರೀಲ್ ಮಾಡೋ ಹುಡುಗನ ಕತೆ. ಸೊ ಪ್ರೆಸೆಂಟ್ ಜನರೇಷನ್ ಒಂದು ಫುಲ್ ಟೈಮ್ ಆಕ್ಟಿವಿಟಿ ಅಂತ ಏನಂತ ಹೇಳಿದ್ರೆ ರೀಲ್ ಮಾಡೋದು. ಸೊ ವೆನ್ಯಾ ಅವರನ್ನ ಕೇಳಬೇಕು, ಎಷ್ಟು ದಿನಕ್ಕೆ ಎಷ್ಟು ರೀಲ್ ಮಾಡ್ತೀರಿ?
ಮಾಡಲ್ಲ ಆಕ್ಚುಲಿ.
ಹೋಗ್ಲಿ, ರೀಲ್ಸ್ ಸುತ್ತೀರಾ ಅಟ್ಲೀಸ್ಟ್ ಜನರ ಜೊತೆ?
ಅಂದ್ರೆ ನಾನ್ ಬರೀ ಫೋನಲ್ಲಿ ರೀಲ್ಸ್ ನೋಡ್ತಾ ಇರ್ತೀನಿ ಬಿಟ್ರೆ ಏನು ಮಾಡಲ್ಲ.
Very nice. So ನಿಮ್ಮ ಪಾತ್ರ ಏನು, ಯಾವ ರೀತಿ ಪಾತ್ರ ಈ ಸಿನಿಮಾದಲ್ಲಿ? What is your role?
ನನ್ನ ರೋಲ್ ಪಂಢರಪುರದ ಮರಾಠಿ ಹುಡುಗಿ, ಅಂದ್ರೆ ಒಂದು ಟಿಪಿಕಲ್ ಮರಾಠಿ ಹುಡುಗಿ, Traditional.
Traditional Marathi.
ನಾನು ಪಂಢರಪುರನ ಒಂದು ಶಾಪ್ನ ಸೇಲ್ ಗರ್ಲ್ ಆಗಿರ್ತೀನಿ. ಅಂದ್ರೆ ಬನ್ನಿ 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 ತಗೊಳ್ಳಿ.
ಸೊ ಅದಕ್ಕೆ ಹೇಗೆ ಅಂದರೆ, ಲ್ಯಾಂಗ್ವೇಜ್ ಮರಾಠಿ ಹುಡುಗಿ ಅಂತ ಹೇಳಿದಾಗ ಲ್ಯಾಂಗ್ವೇಜ್ is also important. ಹೇಗೆ ಕಲ್ತ್ಕೊಂಡ್ರಿ ಅಥವಾ it is a mixture of Marathi and Kannada language?
ಹೌದು. Kannada, ಹೌದು. ಕಲಿಯೋದಂದ್ರೆ ಅಲ್ಲಿ ಮಹಾರಾಷ್ಟ್ರದಲ್ಲಿ ಆ ಶಾಪ್ ಅವರು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಿದ್ರು. ಅಂದ್ರೆ ಡೈರೆಕ್ಟರ್ ಸರ್ ಅವ್ರ ಹತ್ರ ವರ್ಡಿಂಗ್ಸ್ ಕೇಳ್ತಿದ್ರು. ಸೊ ಅವ್ರು ಹೇಳ್ಕೊಡ್ತಿದ್ರು. ನಾನು ಏನೋ ಟೈಮ್ ವೇಸ್ಟ್ ಮಾಡಿ ಹೇಳ್ತಿದ್ದೆ.
ಬರುತ್ತಾ? ಒಂದೆರಡು ಲೈನು ಹೇಳ್ತೀರಾ ನಿಮ್ಮ ಸಿನಿಮಾದ ಒಂದು ಯಾವ್ದಾದ್ರು ಒಂದು ಡೈಲಾಗ್ಸ್ ಹೇಳೋದಿದ್ರೆ, ಅಥವಾ ನಿಮ್ಮ ಆಡಿಯನ್ಸ್ ಅನ್ನ ಇದ್ರಲ್ಲಿ ಇನ್ವೈಟ್
ಅದು ಒಂದು ವರ್ಡಿಂಗ್ ಇದೆ, "ಹೇ ಹೀರೋ ತಾಮ್ರೆ ಜರಾ" ಅಂತ,
ತಾಮ್ರೇದಾರ ಅಂದ್ರೆ ಬನ್ನಿ ಇಲ್ಲಿ ಅಂತ ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ ಅಂತ.
ಓಕೆ. ಇನ್ನು ಈಗ ಹೀರೋ ಹೀರೋಯಿನ್ ಕಾಂಬಿನೇಷನ್ ಅಂತ ಆದಾಗ ಒಂದು ಕೆಮಿಸ್ಟ್ರಿ ಎಸ್ಟಾಬ್ಲಿಷ್ ಮಾಡಬೇಕಾಗುತ್ತೆ. ಆ ಕೆಮಿಸ್ಟ್ರಿ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಹೇಳಿದ್ರೆ, ಆನ್ ಸ್ಕ್ರೀನಲ್ಲಿ ಆ ಅಪಿಯರೆನ್ಸ್ ಕಾಣಿಸ್ಕೋಬೇಕಂದ್ರೆ ತುಂಬ ಮೆಂಟಲ್ ಪ್ರಿಪ್ರೇಷನ್ ಇರಬೇಕಾಗುತ್ತೆ. ಹೇಗೆ ಇತ್ತು ನಿಮಗದು? How did you, ನೀವು ಹೇಗೆ ಸಿದ್ಧತೆ ಪಡಿಸ್ಕೊಂಡ್ರಿ?
ಅಂಜನ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ನಂದು ತುಂಬಾ ಮಿಸ್ಟೇಕ್ಸ್ ಆಗ್ತಿತ್ತು ಟೇಕಲ್ಲಿ ಇರ್ಬೇಕಾದ್ರೆ. ಅಂದ್ರೆ ನನ್ನ ಲ್ಯಾಂಗ್ವೇಜ್ ಇದಕ್ಕೆ ಅವ್ರು ಹೇಳ್ತಿದ್ರು, ಈಸಿಯಾಗಿ ತಗೋ, ಹೀಗೆ ಹೇಳು, ಈಸಿ ಆಗುತ್ತೆ ನಿಂಗೆ ಅಂತ. ಸೊ ತುಂಬಾ ಫ್ರೆಂಡ್ಲಿ ಇದ್ರು, ತುಂಬಾ ಈಸಿ, ಅಂದ್ರೆ ಆಕ್ವರ್ಡ್ ಏನು ಫೀಲ್ ಆಗ್ತಿರ್ಲಿಲ್ಲ ಅವ್ರ ಜೊತೆ. ಸೊ ಚೆನ್ನಾಗಿ ಹೋಗ್ತಿತ್ತು.
ಸೊ ಥ್ರೂ ಔಟ್ ನಿಮ್ಮಿಬ್ರದ್ದು love story ಇದೆಯಾ ಆನ್ ಸ್ಕ್ರೀನಲ್ಲಿ?
ಹಾ, ಅಂದ್ರೆ ಪಂಡ್ರಾಪುರಿಂದ ಸ್ಟಾರ್ಟ್ ಆಗುತ್ತೆ.
ಪಂಡ್ರಾಪುರದಿಂದ ಎಲ್ಲಿ ಹೋಗಿ ನಿಲ್ಲುತ್ತೆ?
ಮೂವಿ ನೋಡಿ ಬನ್ನಿ.
So what was the most challenging situation ನಿಮಗೆ ಎಂಟೈರ್ ಸಿನಿಮಾದಲ್ಲಿ? ತುಂಬಾ ಚಾಲೆಂಜಿಂಗ್ ಅನ್ಸಿತ್ತು, ಅಯ್ಯೋ ಇದು ಮಾಡಲ್ಲ ಅಂತ ಹೇಳ್ಬಿಡ್ಬೇಕು ಡೈರೆಕ್ಟರ್ಗೆ ಅಂತ ಯಾವಾಗ ಅನ್ಸಿತ್ತು? ಏನು, ಯಾವ ಸಿಚುವೇಶನ್?
ಇಲ್ಲ, ಮಾಡಲ್ಲ ಅಂತ ಹಾಗೇನು ಅನ್ಸಿಲ್ಲ. ಪಂಡ್ರಾಪುರದಿಂದ, ಇದೊಂದು ಟ್ರಾವೆಲ್ ಬೇಸ್ಡ್ ಸ್ಟೋರಿ ಆಗಿದ್ರಿಂದ, ಪಂಡ್ರಾಪುರದಿಂದ ಸೋಲಾಪುರ ಅದು ಹೈವೇ ಇದೆ ಅಲ್ವಾ, ಅಲ್ಲಿ ತುಂಬಾನೇ ಜಾಸ್ತಿ ಟೆಂಪ್ರೇಚರ್ ಹೋಗಿತ್ತು. ನಂಗೆ ಬೇರ್ ಮಾಡಕ್ ಆಗ್ಲಿಲ್ಲ. ಅಲ್ಲಿ ನಾನು ಬೈಕಲ್ಲಿ ಹೋಗ್ಬೇಕಾದ್ರೇನೆ ತಲೆ ಸುತ್ತಿ, ಅಂಜನವ್ರ ಬ್ಯಾಗ್ ಇತ್ತು, ಬ್ಯಾಗ್ ಮೇಲೇನೆ ಬಿದ್ಬಿಟ್ಟೆ.
ಮೇಲೆ ಬಿದ್ದಿತ್ತು.
ಸೊ ಅಲ್ಲಿ ವಾಮಿಟಿಂಗ್ ಆಗಿ, ಆದ್ಮೇಲೆ ಅಲ್ಲಿ ನಂಗೆ ಎಲೆಕ್ಟ್ರೋಲ್ ಕುಡ್ಸಿ ಮತ್ತೆ ಎಲ್ಲ ಸರಿ ಆಯ್ತು.
ಸರಿ ಹೋಯ್ತು.
ಆಮೇಲೆ ಮನಾಲಿನಲ್ಲೂ ಹಾಗೆ ಮೈನಸ್ ಟೆಂಪ್ರೇಚರ್ ಅಲ್ಲಿ ಇದಿತ್ತು, ಶೂಟ್ ಇತ್ತು. ಒಂದು ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನನ್ನ ಬ್ರೀದಿಂಗ್ಗೆ ಸ್ಟಾಪ್ ಆಗಿತ್ತು.
ಆಗುವಂತ ಅನುಭವ ಆಗಿತ್ತು. ಆಗಿದ್ದಿದ್ರೆ ನೀವು ಇಷ್ಟೊತ್ತಿಗೆ ಮಾತಾಡ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಅಂದ್ರೆ ಫುಲ್ ಪೇಲ್ ಆಗಿದ್ದೆ ನಾನು ಸ್ವಲ್ಪ ಇದಕ್ಕೆ.
I understand.
ಸೊ ತುಂಬಾ.
ಓಕೆ, ಎಂಟೈರ್ ಸೆಟ್ ಅಲ್ಲಿ ಎಷ್ಟು ಸತಿ ಬೈಸ್ಕೊಂಡಿದ್ರ ಡೈರೆಕ್ಟರ್ ಹತ್ರ?
ಅದು ಇರುತ್ತೆ ಅಲ್ವಾ, Every day ಇಲ್ಲ.
Very often, every day?
ಅಂದ್ರೆ ನಮ್ಗೆ ಟೈಮ್ ತುಂಬಾ ಕಮ್ಮಿ ಇತ್ತು. ಸೊ ಆ ಟೈಮಲ್ಲಿ ಏನಾದ್ರು ಕಿತಾಪತಿ ಮಾಡ್ತಿದ್ರೆ ಬೈತಿದ್ರು, ಸುಮ್ನೆ ಇರು, ಟೈಮ್ ಇಲ್ಲ, ಹಾಗೆ ಹೀಗೆ ಅಂತ.
ಒಂದು ಈಗ ಒಂದು ಯಾವುದೇ ಕಾನ್ಸೆಪ್ಟ್, ಯಾವುದೇ ಡೈರೆಕ್ಟರ್ ಒಂದು ಕತೆ ತಗೊಂಡು ಅಪ್ರೋಚ್ ಮಾಡಿದಾಗ ಓವರ್ ಆಲ್ ನಿಮ್ಮ ಕ್ಯಾರೆಕ್ಟರ್ ಈ ರೀತಿ ಇರುತ್ತೆ, ನಿಮ್ಮ ಓವರ್ ಆಲ್ ಲುಕ್ ಈ ರೀತಿ ಇರುತ್ತೆ, ನಿಮ್ಮ ಕಾಸ್ಟ್ಯೂಮ್ಸ್ ಹೇಗಿರುತ್ತೆ ಅಂತ ಬರುತ್ತೆ. ಸೊ ಆ ಕಾಸ್ಟ್ಯೂಮ್ಸ್ ಬಂದಾಗ, ಲುಕ್ ಬಂದಾಗ ನೀವು how did you prepared and
ಪ್ರಿಪೇರ್ ಅಂದ್ರೆ ನನ್ನ ಬೆಂಗಳೂರಿಗೆ ಕರ್ಸಿ ಇಲ್ಲೇ ಅವ್ರು ನನಗೆ ಕಾಸ್ಟ್ಯೂಮ್ ಚೆಕ್ ಮಾಡಿಸಿದ್ರು. ಅಂದ್ರೆ ಕಾಸ್ಟ್ಯೂಮ್ ಹಾಕಿ, ಮೇಕಪ್ ಹಾಕಿ, ಹೇಗೆ ಕಾಣಿಸ್ಬೇಕು, ಅಂದ್ರೆ ಮರಾಠಿ ಹುಡುಗಿಯರು ಹೇಗಿರ್ತಾರೆ, ಆದ್ಮೇಲೆ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು, ಹೀಗೆ ಹೀಗೇನೆ ಇರಬೇಕು, ಆಚೆ ಈಚೆ ಮಾಡಂಗಿಲ್ಲ, ನಿಮಗೆ ತುಂಬಾ ಬಬ್ಲಿ ಬಬ್ಲಿ ಬೇಕು ಅಂತ.
ಲುಕ್ ಟೆಸ್ಟ್ ಮಾಡಿ.
ಸೊ ಫಾಲೋ ಅಪ್ ಮಾಡಿದೆ.
ಸೊ ನಿಮ್ಮ ಸಿನಿಮಾದ ಎರಡು ಸಾಂಗ್ಗಳು ರಿಲೀಸ್ ಆಯಿತು, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮಗೆ ಹೇಗಿತ್ತು ರೆಸ್ಪಾನ್ಸ್? What was, ನೀವು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಒಂದು ಸಾಂಗ್ ಆ್ಯಸ್ ಅ ಒಂದು ಫಸ್ಟ್ Heroin ಆಗಿ ಮಾಡಿದಾಗ, ಒಂದು ಸಾಂಗ್ ರಿಲೀಸ್ ಆದಾಗ ತುಂಬ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಹೇಗಿತ್ತು ನಿಮಗೆ ರೆಸ್ಪಾನ್ಸ್ಗಳು ಹೇಗಿತ್ತು?
ರೆಸ್ಪಾನ್ಸ್ ತುಂಬಾ ಚೆನ್ನಾಗೇ ಇತ್ತು. ಯಾಕಂದ್ರೆ ನಾನು ನನ್ನ ಪರ್ಸ್ನಲ್ ಆಗಿ ಹೇಳ್ಬೇಕಾದ್ರೆ ಆ ಲಿಂಕ್ನ ನನ್ನ ಕಾಲೇಜ್ ಗ್ರೂಪ್ಗೆ ಎಲ್ಲ ಶೇರ್ ಮಾಡಿ ಕಾಲೇಜಿಂದನೂ ತುಂಬಾ ಸಪೋರ್ಟ್
ಸಪೋರ್ಟ್ ಮಾಡಿದ್ರು. ಹ್ಮ್ ಹ್ಮ್
ಸಿಕ್ಕಿತ್ತು. ಆದ್ಮೇಲೆ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಆಮೇಲೆ ಆ ಸಾಂಗ್ ಜಾಣಮರಿ ಏನ್ ಅದೊಂದು ವರ್ಡಿಂಗ್ಸ್ ಇದೆ, ಅದು ತುಂಬಾ ಕ್ಯಾಚ್ ಮಾಡುತ್ತೆ.
ಹೌದು.
ಸೊ ತುಂಬಾ
ಸೊ ಸಪೋರ್ಟ್ ಮಾಡ್ತಾರೆ. ಸೊ ನಾಳೆ 21ಗೆ you can expect all your friends in theatre.
ಮಾಡ್ತಾರೆ. Yes, of course.
<laughs> So ಅದಾದಮೇಲೆ ಈಗ ಸಿನಿಮಾ ರಿಲೀಸ್ ಟೈಮಲ್ಲಿ ಒಂದು ಪ್ರಮೋಷನ್ ಪ್ಲಾನ್ ಇರುತ್ತೆ, ಒಂದು ಡೈರೆಕ್ಟರ್ದು ಒಂದು ಟೈಪ್ ಆಫ್ ಮೈಂಡ್ ಸೆಟ್ ಇದ್ರೆ, ಪ್ರೊಡಕ್ಷನ್ ಹೌಸ್ ಒಂದು ರೀತಿ ಪ್ಲಾನ್ ಮಾಡ್ತಾ ಇರುತ್ತೆ. ಸೊ ಅವರೆಲ್ಲ ಹೇಳ್ದಂಗೆ ನೀವು ಒಂದಷ್ಟು ಪ್ರಮೋಷನಲ್ ಆಕ್ಟಿವಿಟೀಸ್ ಹೋಗ್ತೀರಾ. ಬಟ್ ಇಲ್ಲಿ because why I'm raising this question is, ನಾವು FMCನಲ್ಲಿ ಕೆಲವು ವಿಚಾರಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ. ಲೈಕ್ ಫಾರ್ ಎಕ್ಸಾಂಪಲ್, artist ಗಳು ಪ್ರಮೋಷನ್ಗೆ ಕೋಆಪ್ರೇಟ್ ಮಾಡಲ್ಲ ಕೆಲವೊಂದ್ಸತಿ. ಇದೆಲ್ಲವನ್ನ ಬಿಟ್ಟು, ನಿಮ್ಮ ಟೀಮ್ ಪ್ಲಾನ್ ಬಿಟ್ಟು, ಇಂಡಿವಿಜುವಲ್ ಆಗಿ ವೆನ್ಯಾ ಅವರು ಹೌಸ್ ಯಾವ ರೀತಿ ಪ್ಲಾನ್ ಮಾಡ್ತಿದ್ದೀರಾ ಪ್ರಮೋಷನ್ಗೆ?
Venya.
ಪರ್ಸ್ನಲಿ ಒಂದು ಪರ್ಸ್ನಲ್ ಇಂಟ್ರೆಸ್ಟ್ ಅಂತ ಇರಬೇಕು, because ಒಂದು ಪ್ರೊಡಕ್ಷನ್ ಹೌಸ್, ಒಬ್ಬ ಡೈರೆಕ್ಟರ್ ಒಂದು ಒಳ್ಳೆ ಕತೆ ಜೊತೆಗೆ ಒಂದು ಪಾತ್ರ ಕೊಟ್ಟು ಪೇಮೆಂಟು ಕೊಟ್ಟಿರ್ತಾರೆ. ಸೊ ಆ ಬೇಸಿಸ್ ಮೇಲೆ ಒಂದು ಪರ್ಸನಲ್ ಇಂಟ್ರೆಸ್ಟ್ ಮೇಲೆ ನೀವು ಯಾವ ರೀತಿ ಪ್ರಮೋಷನ್ ಮಾಡ್ತಾ ಇದ್ದೀರಾ?
ನಾನು ಎಲ್ಲ ಕಡೆ ಅಂದ್ರೆ ಫ್ಯಾಮಿಲಿ ಫಂಕ್ಷನ್ ಆಗಿರ್ಬಹುದು, ಆದ್ಮೇಲೆ ಕಾಲೇಜಲ್ಲಿ ಒಂದು ಏನು ಫಂಕ್ಷನ್ ಮಾಡ್ತಾರೆ, ಈ ಅಸೋಸಿಯೇಷನ್ಸ್ ಇದ್ದು ಎಲ್ಲ, ಮ್ಯಾಮ್ಗೆ ಅವ್ರ ಪ್ರಿನ್ಸಿಪಲ್ಗೆ ಮುಂಚೆನೆ ಹೇಳಿರ್ತೀನಿ, ಸರ್ ಇಂಥದ್ದು ಸ್ವಲ್ಪ ಹೇಳ್ಬಿಡಿ, ಯಾಕಂದ್ರೆ ಜನ ಸೇರೋ ಅಲ್ಲಿ ಅದ್ ಬಾಯಿಂದ ಬಾಯಿಗೆ ಹರಡ್ಲಿ ಅಂತ.
ಹರಡ್ಲಿ ಅಂತ.
ಆದ್ಮೇಲೆ ಫ್ಯಾಮಿಲಿಯಲ್ಲೂ ಹೇಳ್ಬಿಟ್ಟು ಸೊ ಹಾ
ಹೇಳ್ತಾ ಮೌತ್ ಸ್ಪ್ರೆಡ್ ಮಾಡ್ತಾ ಇದ್ದೀರಾ. ಸೊ ಕೇಳಲ್ವಾ ಫ್ರೆಂಡ್ಸ್ ಎಲ್ಲ, Venya, when is your movie ಅಂತ ಹೇಳ್ಕೊಂಡು?
ಕೇಳ್ತಾರೆ ಕೇಳ್ತಾರೆ, ಯಾವಾಗ ಯಾವಾಗ ಏಪ ನಿನ್ನ ಮೂವಿ ಅಂತ ಹಾಗೆಲ್ಲ ಕೇಳ್ತಾರೆ. ನಾ ಹೇಳ್ತೀನಿ.
ಈಗ ಅಂತೂ ಫೈನಲ್ ಡೇಟ್ ಮುಹೂರ್ತ ಫಿಕ್ಸ್ ಆಗಿದೆ.
ಹೌದು, final date.
So what is take away ನಿಮ್ಮ ಕ್ಯಾರೆಕ್ಟರ್ ಅಲ್ಲಿ ಒಂದು ಆಡಿಯನ್ಸ್ ನೋಡಿದಾಗ ಏನನ್ನ, what is the take away from your character to an audience?
ನನ್ನ ಕ್ಯಾರೆಕ್ಟರ್ ಅಂದ್ರೆ ಅದೇ, ನನ್ನ ಕ್ಯಾರೆಕ್ಟರ್ ತುಂಬಾ ಬಬ್ಲಿ ಬಬ್ಲಿ ಟೈಪ್ ಇದೆ.
ಮರಾಠಿ ಹುಡುಗಿ ಚಟ್ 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 ಮಾತಾಡ್ತಾರೆ. ಆದ್ಮೇಲೆ ಇದೊಂದು ಎಲ್ಲ ಮೂವಿನಲ್ಲೂ ಒಂದು ಬೇರೆ ರೀತಿ ಇರುತ್ತೆ. ಈ ಮೂವಿನಲ್ಲಿ ನಂಗೆ ನನ್ನ ಪರ್ಸನಲ್ ಆಗಿ ಹೇಳ್ಬೇಕಾದ್ರೆ ತುಂಬಾ ಬೇರೆ ರೀತಿನೇ ಇದೆ. ಅದು ನಾನು ಹೇಳಕ್ ಹೋಗಲ್ಲ.
ಬೇರೆ ರೀತಿ ಇದೆ ಅಂತ ಅಷ್ಟೇ ಹೇಳ್ತಿದ್ದಾರೆ, ಯಾವ ರೀತಿ ಇದೆ?
ಇಲ್ಲ ಇಲ್ಲ, ನಾ ಅದು ಹೇಳಲ್ಲ, ನೀವೇ ಬಂದು ಮೂವಿ ನೋಡ್ಬೇಕು, ಅದು ಗೊತ್ತಾಗುತ್ತೆ ನಿಮ್ಗೆ.
ಮೂವಿ ನೋಡಿ ಆದ ಮೇಲೆ ನೀವು ಅವರಿಗೆ ಹೇಳ್ಬೇಕು ಹೇಗೆ ಬೇರೆ ರೀತಿ ಕಾಣ್ತಾ ಇದ್ದೀರಾ ನೀವು ಅಂತ ಹೇಳ್ಕೊಂಡು. ಆಮೇಲೆ ಎಂಟೈರ್ ಸಿನಿಮಾದ ಬಗ್ಗೆ ಹೇಳೋದಾದ್ರೆ, ಎಲ್ಲೋ ಜೋಗಪ್ಪದಿಂದ ಒಬ್ಬ ಆಡಿಯನ್ಸ್ ಟಿಕೆಟು ಟೈಮ್ ಇನ್ವೆಸ್ಟ್ ಮಾಡಿ, ಟಿಕೆಟ್ ಇನ್ವೆಸ್ಟ್ ಮಾಡಿ ಬರ್ತಾನೆ ಅಂತ ಹೇಳಿದಾಗ, what is the take away for him from that movie?
Emotional attachment ಇರುತ್ತೆ. ಈ ಯಂಗ್ಸ್ಟರ್ಸ್ಗೆ ಒಂದು ಆಸೆ ಇರುತ್ತೆ ಅದು.
ಮುಂದಕ್ಕೆ ಹೇಳಲ್ಲ ಅವರು, ತುಂಬಾ ಸಸ್ಪೆನ್ಸ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನು ವೆನ್ಯಂದು ಇನ್ನೊಂದು ಕ್ವಶನ್ ಕೇಳೋದಾದ್ರೆ, ಒಂದು ಫಿಟ್ ಆಗಿರ್ಬೇಕು ಒಂದು ನಟಿ Heroin ಅಂತ ಹೇಳಿದಾಗ ಗ್ಲೋ ಆ್ಯಂಡ್ ಫಿಟ್ ಆಗಿನೂ ಇರಬೇಕು. Because ಒಂದೇ ಸಿನಿಮಾ ಅಲ್ಲ, ಮುಂದಕ್ಕೆ ಹಲವು ಪಾತ್ರಗಳನ್ನು ಮಾಡ್ಕೊಂಡು ಹೋಗುವಂಥ ಒಂದು ಸಿನಿಮಾದ ಮೂಲಕ ನಿಮಗೆ ಆ ದಾರಿ ಸಿಗುತ್ತೆ. So how do you keep yourself fit and ಒಂದು ಸ್ಕ್ರೀನ್ ಅಪಿಯರೆನ್ಸ್ ಇರುವಾಗ ಹಿಂಗೆ ಇಟ್ಕೋತೀರಾ?
ಆವಾಗ ಅಂದ್ರೆ ಫುಡ್ ಹಾಗೇನು ರಿಸ್ಟ್ರಿಕ್ಷನ್ ಇಲ್ಲ, ಯಾಕಂದ್ರೆ ಮಂಗಳೂರಲ್ಲಿ ಪ್ರತಿಯೊಂದು ಮನೆಯಲ್ಲಿ ಯಾವತ್ತು ಮೀನು, ಚಿಕನ್, ಅದು ಇದು ಎಲ್ಲ ನಾನ್ ವೆಜ್ ಐಟಮ್ಸ್ ಇರುತ್ತೆ.
ರಿಸ್ಟ್ರಿಕ್ಷನ್ ಇಲ್ಲ, ಮೀನು
ಸೊ ಅದನ್ನ ನಮ್ಗೆ ಬಿಟ್ಕೊಡಕ್ ಆಗಲ್ಲ. ಫಿಲ್ಮ್ ಅಂತ ಬಂದಾಗ ಅವ್ರ ಅದಕ್ಕಿಂತ 2-3 ವೀಕ್ಸ್ ಮುಂಚೆ ಸ್ವಲ್ಪ ಡೈಟಿಂಗ್ ಅದು ಇದು.
ಮಾಡಿಕೊಂಡಿದ್ದೆ.
ಹಾ.
ಡೈಲಾಗ್ ನಿಮ್ಮ ಲ್ಯಾಂಗ್ವೇಜ್ ಕೇಳಬೇಕಾದ್ರೆ ನನಗೆ ಪಕ್ಕಾ ಮಂಗಳೂರವರೇ ಆದ ಕಾರಣ, ಪುತ್ತೂರವರಾದ ಕಾರಣ ಒಂದು ಇನ್ಫ್ಲೂಯೆನ್ಸ್, ಮಂಗಳೂರು ಇನ್ಫ್ಲೂಯೆನ್ಸ್ ಇದೆ. ಎಷ್ಟರ ಮಟ್ಟಿಗೆ ಪ್ರಾಕ್ಟೀಸ್ ಮಾಡಿದ್ದೀರಾ, ಎಷ್ಟು ಕಷ್ಟಪಟ್ಟಿದ್ದೀರಾ, ಏನ್ ಕತೆ ನಿಮ್ದು?
ತುಂಬಾ ಕಷ್ಟಪಟ್ಟಿದ್ದೀನಿ, ಯಾಕಂದ್ರೆ ಇದು ಮರಾಠಿ ಸ್ಲ್ಯಾಂಗ್ ಬೇರೆ ಇದೆ, ಬೆಂಗಳೂರು ಕನ್ನಡ, ಮರಾಠಿ ಸ್ಲ್ಯಾಂಗ್ ಅದೆಲ್ಲ ಮಿಕ್ಸ್ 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 ಮಾಡಿ ತುಂಬಾ ಅದಕ್ಕೋಸ್ಕರ ತುಂಬಾ ಬೈಗಳು ತಿಂದಿದ್ದೀನಿ ನಾನು.
ತಿಂದಿದ್ದೀರಾ?
ಡೈರೆಕ್ಟರ್ ಸರ್ ಇಂದ ಆಗಿರ್ಬೋದು. ಆದ್ಮೇಲೆ ನಮ್ಮ ಅಸೋಸಿಯೇಟ್ ಇದ್ರು ಭರತ್ ಅಂತ, ಅವರಿಂದನೂ ಬೈಗಳು ತಿಂದಿದ್ದೀನಿ. ಆದ್ಮೇಲೆ ಅಂಜನ್ ಹೀರೋ ಅವರು ಸ್ವಲ್ಪ ಬೈದಿದ್ದಾರೆ, ಸರಿ ಮಾಡು ಸರಿ ಮಾಡು ಸರಿ ಮಾಡು ಅಂತ.
ಮುಂದೆ ಯಾವ ಇಂಥ ಪಾತ್ರಗಳನ್ನ ಮಾಡಬೇಕು ಅಂತ ಎಕ್ಸ್ಪೆಕ್ಟ್, ಒಂದು ಡ್ರೀಮ್ ರೋಲ್ ಅಂತ ಇರುತ್ತೆ.
ಡ್ರೀಮ್ ರೋಲ್ ನಂಗೆ ಆಲ್ರೆಡಿ ಇವರು Hayavadana ಸರ್ ಒಂದು ಡ್ರೀಮ್ ರೋಲ್ ಆಲ್ರೆಡಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಎಲ್ಲ ಪಾತ್ರನೂ ಮಾಡಕ್ಕೆ ಆಸೆ, ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಹೇಗಿರುತ್ತೆ ಅಂತ. ನಮ್ಮನ್ನ ನಾವು ಕರೆಕ್ಷನ್ ಮಾಡ್ಕೊಳ್ಳೋಕ್ಕೆ ಪ್ರತಿದಿನ ಒಂದೊಂದು ಸಿಗುತ್ತೆ. So expecting.
Okay, nice. ನಿಮ್ಮ ತಂದೆ ನಟ ಅಂತ ಹೇಳಿದ್ರಿ, ಅವ್ರ ಬಗ್ಗೆ ಒಂದು ಅವ್ರ ಹೆಸರೇನು, ಯಾವ್ಯಾವ ಸಿನಿಮಾಗಳಲ್ಲಿ ಪಾತ್ರ ಮಾಡಿದ್ದಾರೆ ಅಂತ ಯಾಕೆ ಕೇಳ್ತಿದ್ರಿ ಅಂತ ಆಮೇಲೆ ಹೇಳ್ತೀನಿ.
ಹಾ. ನಮ್ಮ ತಂದೆ ಹೆಸರು ಚೇತನ್ ರೈಮಾಣಿ ಅಂತ.
ಕೋಸ್ಟಲ್ ರೋಡ್ನಲ್ಲಿ ನೆಗೆಟಿವ್ ರೋಲಲ್ಲಿ ಕಾಣಿಸ್ಕೊಳ್ತಾರೆ. ಆದಮೇಲೆ ಅವರು ಯಕ್ಷಗಾನ ಕಲಾವಿದ ಕೂಡ, ವಾಯ್ಸ್ ಕೊಡ್ತಾರೆ, ವಾಯ್ಸ್ ಓವರ್ artist ಕೂಡ. ತುಂಬ ಕನ್ನಡ ಫಿಲ್ಮ್ನಲ್ಲಿ ಮಾಡಿದ್ದಾರೆ. ಲೈಕ್ ಶ್ರೀ ಮೋಕ್ಷ ಆಗಿರ್ಬೋದು, ಜರಾಸಂಧ ಆಗಿರ್ಬೋದು, ಕೆಂಪೇಗೌಡ 2 ಅಲ್ಲಿ ಮಾಡಿದ್ದಾರೆ.
ಓಕೆ.
ಆಮೇಲೆ ರೀಸೆಂಟ್ ಆಗಿ ಕೋಮಲ್ ಅವ್ರದ್ದು ಎಲ್ಲಾ ಕುನ್ನಿ ಅಂತ ಬಂತು, ಅದರಲ್ಲೂ ಇದ್ದಾರೆ.
ನೆಗೆಟಿವ್ ಶೇಡ್ಸ್ ಜಾಸ್ತಿ ಮಾಡ್ತಾರೆ.
ಹಾ, ಜಾಸ್ತಿ ಮಾಡ್ತಾರೆ.
ಯಾಕೆ ನಾನು ಕೇಳಿದೆ ಅಂತ ಹೇಳಿದ್ರೆ, ಚೇತನ್ ರೈ ಮಾಣಿಯವರ ಪುತ್ರಿ Venya Rai ಅವರು ಎಲ್ಲೋ ಜೋಗಪ್ಪ ಸಿನಿಮಾದಲ್ಲಿ ಮೊದಲ ಬಾರಿಗೆ ಫುಲ್ ಟೈಮ್ Heroin ಆಗಿದ್ದಾರೆ. ಸೊ ಚೇತನ್ ರೈ ಮಾಣಿಯನ್ನ ಎಲ್ಲಾ ಫ್ಯಾನ್ಸ್ಗಳು ಕೂಡ ಈ ಸಿನಿಮಾಗೆ ಸಪೋರ್ಟ್ ಮಾಡಲಿ ಅನ್ನೋ ಉದ್ದೇಶದಿಂದ ನಾನು ಕೇಳ್ತಾ ಇರೋದು ಇದನ್ನ. ಓಕೆ, ಒಟ್ಟು ನಿಮ್ಮ ಸಿನಿಮಾದಲ್ಲಿ ಯಾರೆಲ್ಲ ರೋಲ್ ಮಾಡಿದ್ದಾರೆ, ಯಾವ್ಯಾವ ಕ್ಯಾರೆಕ್ಟರ್ಗಳಿದ್ದಾರೆ? Because ಈಗ ನೀವು ಅಫ್ಕೋರ್ಸ್ ಮೂರನೇ ಸಿನಿಮಾ ಇದು, ಆ್ಯಂಡ್ ನಿಮ್ಮ ಹೀರೋ ಕೂಡ ಅವ್ರದ್ದು ಥರ್ಡ್ ಸಿನಿಮಾ. ಬಟ್ ನಿಮ್ಮನ್ನಿಬ್ಬರನ್ನು ಬಿಟ್ಟು ಮೇನ್ ಕ್ಯಾರೆಕ್ಟರ್ಗಳು, ಸಪೋರ್ಟಿಂಗ್ ಮೇಜರ್ ಕ್ಯಾರೆಕ್ಟರ್ಗಳು ಯಾರೆಲ್ಲ?
ಮೇಜರ್ ಆಗಿ ಶರತ್ ಲೋಹಿತಾಶ್ವ ಸರ್ ಇದ್ದಾರೆ. ಆದ್ಮೇಲೆ ಬಿರಾದರ್ ಸರ್ ಇದ್ದಾರೆ, ಇಳಾ ಮ್ಯಾಮ್ ಇದ್ದಾರೆ, ರೇಖಾ ಮ್ಯಾಮ್ ಇದ್ದಾರೆ.
ಹ್ಮ್
ಆದ್ಮೇಲೆ ನಮ್ಮ ಸಂಜನಾ ದಾಸ್ ಅವರು ಇದ್ದಾರೆ.
ಹ್ಮ್ ಹ್ಮ್
ಹೀಗೆ ತುಂಬಾ ಜನ ಇದ್ದಾರೆ. ಅಂದ್ರೆ ನಂಗೆ ಹೆಸರು ಈಗ ನೆನಪಾಗ್ತಿಲ್ಲ.
ಶರತ್ ಲೋಹಿತಾಶ್ವ ಅವ್ರ ಜೊತೆ ನಿಮ್ದು ಏನಾದ್ರು ಕಾಂಬಿನೇಷನ್ ಇದೆಯಾ?
ಇಲ್ಲ, ಅಂದ್ರೆ ಹೀರೋ ಅವ್ರಿಗಿತ್ತು, ಅವ್ರ ಅಪ್ಪ ಆಗಿ ಮಾಡಿದ್ದಾರೆ.
ಇಲ್ಲ. Okay, so you couldn't meet him on the set.
ಇಲ್ಲ.
Okay. ಆಮೇಲೆ ಈ cinema who is your audience? ಯಾರು ನಿಮ್ಮ ಆಡಿಯನ್ಸ್ ಈ ಸಿನಿಮಾದಲ್ಲಿ?
ಆಡಿಯನ್ಸ್ ಅಂದ್ರೆ ಎಲ್ಲಾರನ್ನೂ ಕವರ್ ಮಾಡಿದೀವಿ. ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ, ಆದ್ಮೇಲೆ ಲವ್ ಸ್ಟೋರಿಗೆ ಲವ್ ಸ್ಟೋರಿನೂ ಇದೆ, ಆದ್ಮೇಲೆ ಇಮೋಷನ್ಸ್ಗೆ ಫುಲ್ ಆಫ್ emotions ಇದೆ. ಒಂದೊಂದು ಸೀನಲ್ಲಿ ನಿಮ್ಗೆ ನಂಗನ್ಸಿದ ಪ್ರಕಾರ ಮೋಸ್ಟ್ಲಿ ಲಾಸ್ಟ್ಗೆ ನೀವು ಕಣ್ಣೀರ್ ಹಾಕಬಹುದು ಅಂತ ಅನ್ಸುತ್ತೆ. ಅಂದ್ರೆ ಯಾರಿಗೆ ಜಾಸ್ತಿ ಟಚ್ ಆಗುತ್ತೆ, ಜಾಸ್ತಿ ಮುದ್ ಮುದ್.
ಎಮೋಷನಲ್ ಟಚ್ ಇದೆ.
ಹಾ, ಆದ್ಮೇಲೆ
ತುಂಬಾ ನಗು ನಗು.
ನಗುನು ಇದೆ, ಅಳುನು ಇದೆ. ಫುಲ್ ರೊಮ್ಯಾಂಟಿಕ್ ಆಗಿ ಒಂದು ಅದು ರೊಮ್ಯಾಂಟಿಕ್ ಕಾಂಬೋನು ಇದೆ. ಎಲ್ಲ ಮಿಕ್ಸ್ ಆಗಿದೆ.
Combination of entertainment, combination of love, travelling, ತಿಳ್ಕೊಂಡ ಮಟ್ಟಿಗೆ ರೀಲ್ ಮಾಡೋ ಒಬ್ಬ ಹುಡುಗನ ಕತೆ ಈಗಿನ ಜನರೇಷನ್ಗೆ ಬಹಳಷ್ಟು ಕನೆಕ್ಟ್ ಆಗುವಂತಹ ಒಂದು ಸಿನಿಮಾ. Because ಮನೆ ಮನೆಯಲ್ಲೂ ರೀಲ್ ಮಾಡೋರು. ಸೊ ರೀಲ್ ಮಾಡುವಂತ ಒಬ್ಬ ಹುಡುಗನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ, ಒಂದು ಹುಡುಗಿನ ಮೀಟ್ ಮಾಡ್ಬೋದು, ಮೇ ಬಿ ಬೇರೆ ಬೇರೆ ಸಿಚುವೇಶನ್ಗೆ ಆತ ಒಳಪಡ್ಬೋದು, ಹಲವಾರು ಹಾರ್ಡ್ಶಿಪ್ ಇರ್ಬೋದು, ತುಂಬಾ ಲೈಟ್ ಮೂಮೆಂಟು ಇರ್ಬೋದು, ಫ್ಯಾಮಿಲಿ ಬಾಂಡಿಂಗ್ ಅನ್ನ ತಿಳಿಸ್ಕೊಡ್ಬಹುದು. ಗೊತ್ತಿಲ್ಲ, ನಾನು ಗೆಸ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, because ನನಗೆ ಕಂಪ್ಲೀಟ್ ಇವ್ರಿಗೂ ನೋಡಿ ಫುಲ್ ವಿಚಾರಗಳು ಗೊತ್ತಿಲ್ಲ. ಸೊ ನೀವೆಲ್ಲ ಥಿಯೇಟ್ರಿಗೆ ಹೋಗಿ ಎಲ್ಲೋ ಜೋಗಪ್ಪ ಅರಮನೆ ಸಿನಿಮಾನ ನೋಡಿ, ಒಂದು ಟೈಮ್ ಇನ್ವೆಸ್ಟ್ ಮಾಡಿ ಟಿಕೆಟ್ ಕೊಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಪಕ್ಕಾ ಪೈಸಾ ವಸೂಲಿ ಎಂಟರ್ಟೈನ್ ಮಾಡುವಂತಹ ಸಿನಿಮಾ ಬರಬೇಕಾದ್ರೆ ಒಂದ್ ಸ್ವಲ್ಪ ಹತ್ತು ರಿಲ್ಯಾಕ್ಸ್ ಆಗಿ ವಾವ್ ಗುಡ್ ಸಿನಿಮಾ ಅಂತ ಅನ್ಕೊಂಡು ಖಂಡಿತ ಬರ್ತೀರಾ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಆ ಸಿನಿಮಾದ ಟ್ರೈಲರು ಆಮೇಲೆ ಹಾಡುಗಳು ಯೂಟ್ಯೂಬ್ನಲ್ಲಿ ಆಲ್ರೆಡಿ ಇದೆ, ಒಂದ್ಸತಿ ನೋಡಿ then decide ಮಾಡಿ, ಓಕೆನಾ? ಕೊನೆಯ ಅಲ್ಲ, ಇನ್ನೊಂದು ಪ್ರಶ್ನೆ, ನಿಮ್ಮ ಸಿನಿಮಾನ ಯಾಕೆ ನೋಡಬೇಕು?
ನಮ್ಮ
Why one should come to theatre and watch Yello Jogappa Aramane?
Mainly family entertaining movie. ಅದೇ ಇಮೋಷನ್ಸ್ಗಳು ಇರುತ್ತೆ, ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ. ಆದಮೇಲೆ ಈ ಯಂಗ್ಸ್ಟರ್ಸ್ಗೆ ಒಂದು
ಮೆಸೇಜ್ ಇದೆ.
ಮೆಸೇಜ್ ಇದೆ, ಅವರು ಲೈಕ್ ಪ್ರಿಪೇರ್ ಆಗಿ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ಆದ್ಮೇಲೆ travel based movie.
Okay, ಈಗ ನೀವು ಹೇಳ್ದಂಗೆ ಈ ಸಿನಿಮಾದಲ್ಲಿ ಇದೊಂದು ಕರ್ನಾಟಕದಿಂದ ಶುರು ಮಾಡಿದ್ರೆ through out
Manali, north in India.
India ಹೋಗ್ತೀರಾ. ಎಷ್ಟು ಲಾಂಗ್ ನೀವು ಟ್ರಾವೆಲ್ ಮಾಡಿದ್ದೀರಾ ಈ ಸಿನಿಮಾದಲ್ಲಿ? How long you have travel?
ನಾನು ಅಂದರೆ ಅದೇ ಪಂಡ್ರಾಪುರಿಂದ ಜಾಯಿನ್ ಆಗ್ತೀನಿ. ಪಂಡ್ರಾಪುರಿಂದ ನಾರ್ತ್ ಇಂಡಿಯಾ ಅಂದರೆ ಮನಾಲಿ, ಹಿಮಾಲಯ, ಅಲ್ಲಿ ತನಕ ಇದೆ.
ಸೊ ಆಡಿಯನ್ಸ್ಗೆ ಒಂದು ಟ್ರೀಟ್ ಏನಂತ ಹೇಳಿದ್ರೆ, ಅಫ್ಕೋರ್ಸ್ ಎಂಟರ್ಟೈನ್ಮೆಂಟ್ ಎಲ್ಲ ಇದೆ, ಅದರ ಜೊತೆಗೆ ನಮ್ಮ ದೇಶವನ್ನ ನೋಡ್ಕೊಂಡು ಕರ್ನಾಟಕದಿಂದ ಶುರು ಮಾಡಿದ್ರೆ ಅವ್ರು ಹೇಳಿದ್ರು ಹಿಮಾಲಯ ತನಕ ಹೋಗ್ತೀವಿ ಅಂತ, ಎಲ್ಲ ಪ್ರದೇಶಗಳನ್ನ ನೋಡ್ಬೋದು, ಬಹುಶಃ ಲ್ಯಾಂಗ್ವೇಜ್ಗಳನ್ನು, ಅಲ್ಲಿನ ಏನು ಉಡುಗೆ ತೊಡುಗೆ ಸಂಸ್ಕೃತಿ, maybe it's a part of cinema ಇರುತ್ತೆ, ಒಬ್ಬ ಡೈರೆಕ್ಟರ್ ಡಿಸಿಷನ್ ಅದು. ಬಟ್ ಅದನ್ನ ಕವರ್ ಮಾಡಿದ್ರೆ ನಿಮ್ಗೆ ಆ ಒಂದು ಎಲಿಮೆಂಟ್ ಕೂಡ ಸಿನಿಮಾದಲ್ಲಿ ಒಂದು ಫ್ಲೇವರ್ ಆಗಿ ಸಿಗುತ್ತೆ ಅಲ್ವಾ?
ಹೌದು, ಖಂಡಿತ.
ಓಕೆ, ಮಾನ್ಯ I mean Venya ಅವರು ಈಗ ಮೇಜರ್ ದೊಡ್ಡ ದೊಡ್ಡ ಹೀರೋಯಿನ್ಗಳನ್ನೇ ನೋಡೋದಕ್ಕೆ ಸಿನಿಮಾಗೆ ಬರ್ತಾರೆ, ಹೀರೋಗಳನ್ನ ಸಿನಿಮಾ ನೋಡೋಕೆ ಸಿನಿಮಾಗೆ ಬರ್ತಾರೆ.
Venya.
ಸೊ ನಿಮ್ಮನ್ನ ಹುಡುಕಿಕೊಂಡು ಥಿಯೇಟರ್ಗೆ ಬರುವ ಅಷ್ಟು ಜಸ್ಟಿಫೈ ಮಾಡಿದ್ದೀರಾ ನೀವು ಪಾತ್ರಕ್ಕೆ?
ಮಾಡಿದ್ದೀನಿ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಜನರಿಗೆ ಅವ್ರವ್ರದ್ದೇ ಒಂದು ಎಕ್ಸ್ಪೆಕ್ಟೇಷನ್, ಬೇರೆ ಲೆವೆಲ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಆ ಲೆವೆಲ್ಗೆ ಮೀಟ್ ಮಾಡ್ತೀನ ಇಲ್ವಾ ಅಂತ ನೀವು ದಯವಿಟ್ಟು 21ಗೆ ಫೆಬ್ರವರಿ 21ನೇ ತಾರೀಕಿಗೆ ಬಂದು ಥಿಯೇಟರ್ನಲ್ಲೇ ನೋಡಿ ಫಿಲ್ಮ್ನ. ಆಮೇಲೆ ನಿಮ್ಮ ರಿವ್ಯೂಸ್ ಎಲ್ಲ ಹೇಳಬೇಕು ಪ್ಲೀಸ್.
ಸೊ ನೈಸ್, ಬಂದು ನೋಡಿ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡಿ.
ಹಾ,
100% ಎಫರ್ಟ್ ಅಂತೂ ಹಾಕಿರ್ತೀರ.
ಹಾಕಿದ್ದೀವಿ.
ಓಕೆ, ಥಿಯೇಟರ್ಗೆ ಬಂದು ಸಿನಿಮಾ ನೋಡೋರಿಗೆ ಏನು ಹೇಳೋದಕ್ಕೆ ಇಷ್ಟ?
ಹೇಳಕ್ಕೆ ಏನೂ ಇಲ್ಲ, ದಯವಿಟ್ಟು ಮೂವಿನ ಥಿಯೇಟರ್ನಲ್ಲೇ ನೋಡಿ. ಯಾರು OTTಗೆ ಕಾಯ್ಬೇಡಿ, ಯಾಕಂದ್ರೆ ತುಂಬಾ ಜನ ಫೋನಲ್ಲಿ ಬರುತ್ತೆ, OTT ನಲ್ಲಿ ಬರುತ್ತೆ, ಅದ್ರಲ್ಲಿ ನೋಡೋಣ, ಏನಕ್ಕೆ ಸುಮ್ಮನೆ ಟೈಮ್ ವೇಸ್ಟು, ಖರ್ಚು, ಅದು ಇದು ಅಂತ. ಇಲ್ಲ, ದಯವಿಟ್ಟು ಮೂವಿನ ಥಿಯೇಟರ್ನಲ್ಲೇ ನೋಡಿ. ಯಾಕಂದ್ರೆ ಬಿಗ್ ಫ್ರೇಮಲ್ಲಿ ಏನ್ ಕಾಣುತ್ತೆ ಅದು ಚಿಕ್ಕ ಫ್ರೇಮಲ್ಲಿ ಫುಲ್ ಡೀಟೇಲಿಂಗ್ಸ್ ಆಗಿ ಕಾಣಲ್ಲ ಅಂತ ಹೇಳ್ಬೋದು.
ಆ ಮಜಾ ಸಿಗಲ್ಲ.
ಹೌದು, ಆ ಮಜಾ. ಆದ್ಮೇಲೆ ಅದ್ ಸೌಂಡ್ ಆಗಿರ್ಬೋದು, BGMs ಆಗಿರ್ಬೋದು. ಯಾರು OTT ನಲ್ಲಿ ಬರುತ್ತೆ ಅಂತ ಕಾಯ್ಬೇಡಿ, ದಯವಿಟ್ಟು ಫಸ್ಟಿಗೆ ನಮ್ಮ ಮೂವಿ ನೋಡಿ. ಒಟ್ಟಿಗೆ ಬರುತ್ತೆ, ತುಂಬಾ ಮೂವಿ ಬರುತ್ತೆ. ಅದನ್ನೆಲ್ಲ ಸೈಡ್ ಬಿಟ್ಟು Yello Jogappa Ninnaramane 21ನೇ ಫೆಬ್ರವರಿಗೆ ಬರ್ತಾ ಇದೆ. ಎಲ್ರೂ ಬನ್ನಿ, ಸಪೋರ್ಟ್ ಮಾಡಿ, ಹೀಗೆ ಪ್ರೀತಿ ತೋರಿಸಿ.
Super. Once again congratulations and all the best.
Thank you,
ನಿಮಗೆ ಒಳ್ಳೇದಾಗ್ಲಿ. ಈ ಸಿನಿಮಾದ ಮೂಲಕ ಮತ್ತಷ್ಟು ಒಳ್ಳೆ ಪಾತ್ರಗಳು ನಿಮಗೆ ಸಿಗಲಿ. ಹಾಗೆಯೇ ನಿಮ್ಮ ಎಂಟೈರ್ ಟೀಮ್ಗೂ ಕೂಡ ಮತ್ತೊಂದು ಸಿನಿಮಾ ಮಾಡುವಷ್ಟು ಧೈರ್ಯ ಈ ಸಿನಿಮಾ ಕೊಡ್ಲಿ ಅಂತ ಆಶಿಸ್ತಾ, ಫೆಬ್ರವರಿ 21, 2025ಕ್ಕೆ ನಿಮ್ಮ ಸುತ್ತ
thank you. Yello Jogappa Ninnaramane 21ನೇ ಫೆಬ್ರವರಿಗೆ ಬರ್ತಾ ಇದೆ. ಎಲ್ರೂ ಬನ್ನಿ, ಸಪೋರ್ಟ್ ಮಾಡಿ, ಹೀಗೆ ಪ್ರೀತಿ ತೋರಿಸಿ.
ಬುಕ್ ಮೈ ಶೋನಲ್ಲಿ ಬುಕ್ ಮಾಡಿ, ಇಲ್ಲ ಕೌಂಟರ್ನಲ್ಲಿ ನಿಂತು, ಲೈನಲ್ಲಿ ನಿಂತು ಟಿಕೆಟ್ ತಗೊಂಡು ಸಿನಿಮಾ ನೋಡಿ, ಕನ್ನಡ ಚಿತ್ರಗಳಿಗೆ ಸಪೋರ್ಟ್ ಮಾಡಿ. ಅದರಲ್ಲೂ ಒಳ್ಳೆ ಕಂಟೆಂಟ್, ಒಳ್ಳೆ ಒಳ್ಳೆ ಪಾತ್ರಗಳನ್ನ ಹಾಕಿಕೊಂಡು ಮಾಡಿರುವ ನಮ್ಮ ನಿರ್ದೇಶಕರಾದಂತಹ Hayavadana ಅವರು, ಇವರು ನಿಮ್ಮನ್ನ ಈಗಾಗಲೇ ಟಿವಿ ಮೂಲಕ ತುಂಬಾ ಎಂಟರ್ಟೈನ್ ಮಾಡಿದ್ದಾರೆ. ಅಗ್ನಿಸಾಕ್ಷಿ ಮೂಲಕ ಇರ್ಬೋದು, ಕಮಲಿ ಮೂಲಕ ಇರ್ಬೋದು, ನಾಗಿಣಿ ಮೂಲಕ ಬುಸ್ ಬುಸ್ ಅಂದಿದ್ದಾರೆ. ಸೊ ಅವರು ಒಂದು ಅರಮನೆ ಮೂಲಕ ನಿಮ್ಮನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಅರಮನೆಗೆ ಬನ್ನಿ. ಆ ಅರಮನೆಯಿಂದ ಥ್ರೂಔಟ್ ಇಂಡಿಯಾವನ್ನು ಕೂಡ ತೋರಿಸ್ತಾರೆ. ಸೊ it's a ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್. ಯೂತ್ಗಳು ನೋಡಬಹುದು, ರೀಲ್ ಮಾಡೋರಂತೂ 100% ಬಂದು ನೋಡಬಹುದು. ಜೊತೆಗೆ ಫ್ಯಾಮಿಲಿ ಜೊತೆ ಬನ್ನಿ, ಒಂದು ಒಳ್ಳೆ ಸಿನಿಮಾಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Once again, all the best.
Thank you.
That's all for today. Good bye, take care.